Studied publicities ಹೆಂಗೆ ಏನು ಅನ್ನೋದು. ಈಗ ಇರೋದೇ ಡಿಜಿಟಲ್ ಇದು. ನಂಗೆ sixty seventy percent digital capture ಆಗಿದೆ. ನಾವು ಅದನ್ನ ನಾವು ಮುಂಚೆನೇ ಮಾಡ್ಕೊಂಡ್ ಬರ್ತಾನೆ ಇದೀವಲ್ಲ. ಆಮೇಲೆ ಹೊಸದಾಗಿ ಆಡಿಯೋ ಕಂಪ್ನಿ, ನಾವು ಆಡಿಯೋ ಕ್ಯಾಸೆಟ್ ಇದ್ದಾಗ ಹೆಂಗಿತ್ತು, ಅದು ಹೆಂಗೆ ಹೆಂಗೆ ಚೇಂಜ್ ಆಯಿತು, ನಾವು ಹಂಗೆ ಚೇಂಜ್ ಆಗಿ digital we are holding very fine in the market.
ರವಿ ರೇಣು ಹೋಗಿದ್ದು ನೋಡ್ದ.
ನಮ್ಮ ಯೂಟ್ಯೂಬ್ ಚಾನಲ್ಸ್ ಆಗಲಿ ಇದಾಗಲಿ, it's going very fine. So we are near to the marketing ಇದು. ಆ್ಯಂಡ್ ಇದು ಟ್ರೆಂಡ್ ಹೆಂಗೆ ಹೆಂಗಿದೆ ನೋಡ್ಕೊಂಡು ನಾವು ಮಾಡೇ ಮಾಡ್ಬೇಕಲ್ಲ. ಯಾವ ಥರ ಇದೆಯೋ, ಮುಂಚೆ ಹೆಂಗಿತ್ತು ಪ್ರೆಸ್ ಮೀಟ್ ಹೇಳಿ ನಮ್ಮದು, ಆವಾಗ ಹೆಂಗಿತ್ತು ಅವಾಗ, ಈಗ ಬೇರೆ ಥರನೇ ಇದೆ ಎಲ್ಲ ಇದು ಟ್ರೆಂಡ್. ಅದಕ್ಕೆ ತಕ್ಕಂಗೆ ನಮ್ಮ ಟೀಮ್ ರೆಡಿ ಇದ್ದಾರೆ ನೋಡ್ಕೊಳ್ಳೋದು. ಅದ್ರಲ್ಲಿ ನಮ್ಮ ಇದ್ರಲ್ಲಿ ಒಬ್ಬೊಬ್ರು ಒಂದು ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೀವಿ ನೋಡ್ಕೊಳ್ಳೋದಕ್ಕೆ. ನನ್ನ ಮಗ ಒಂದು ನೋಡ್ಕೊತಾರೆ, ನಮ್ಮ ಡೈರೆಕ್ಟರ್ ಒಂದು ನೋಡ್ಕೊತಾರೆ, ನಾನು ಒಂದು ನೋಡ್ಕೊತೀನಿ. ನನ್ಗೆ ಯಾವ್ದು ಹೋಲ್ಡ್ ಇದೆ ಅದನ್ನ ನಾನು ನೋಡ್ಕೊತಾ ಇದ್ದೀನಿ. ಸೊ ಎಲ್ಲ ಅದೇ ಥರ ಅಂತಂದ್ರೆ ಅಲ್ಲ, ಪಿಕ್ಚರ್ ಒಂದು ಒಂದು ಲೆವೆಲ್ ಬೇರೆ ಥರನೇ ಇದೆ. ಆ್ಯಂಡ್ ನಾವು ಅನ್ಕೊಂಡಿದ್ದ ಬಡ್ಜೆಟ್ ಬೇರೆ, ರೀಚ್ ಆಗಿದ್ದ ಬಡ್ಜೆಟ್ ಬೇರೆ. ಅದಕ್ಕೆ ನಾನು ಕೇರ್ ಕೇರ್ ಮಾಡಲಿಲ್ಲ ಏನು ಬಡ್ಜೆಟ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಮೊನ್ನೆ ಒಂದು ಸಾಂಗ್ ಮಾಡಿದ್ವಿ, ಅದು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಬಿಫೋರ್ ಇದು ಇದು ಮಾಡ್ತೀವಿ, ಡೇಟ್ ಅನೌನ್ಸ್ ಮಾಡುವಾಗ ಅದನ್ನ ರಿಲೀಸ್ ಮಾಡಿ ತೋರಿಸ್ತೀವಿ. ಹಾಂ sir, totally completed, censor ready ಆಗ್ತಾದೆ ಹೋಗೋದಕ್ಕೆ ಸರ್. ಮೋಸ್ಟ್ ಪ್ರಾಬ್ಲಿ ಈ ಜನವರಿ ಫೆಬ್ರವರಿಲಿ ಬಂದ್ಬಿಡ್ತೀವಿ ಸರ್ ಎಕ್ಸಾಕ್ಟಾಗಿ. Will see the dates, ಯಾವುದು ಕ್ಲಾಶ್ ಬೇಡ ಅಂತ. ದೊಡ್ಡ ದೊಡ್ಡ ಸಿನಿಮಾ ಯಾವುದು ಇಲ್ದಂಗೆ ಪ್ಲ್ಯಾನ್ ಮಾಡಿಕೊಂಡು ಬರ್ತೀವಿ. ರಿಲೀಸ್ ಎಲ್ಲ ನಮ್ಗೆ ಹೆಂಗೋ ನಮ್ಮ ಎನ್ ಕುಮಾರ್ ಅವಾಗಿಂದ ನಮ್ಗೆ ಇದ್ದಾರೆ, ನಮ್ದು ಅವ್ರದ್ದು ಬೇರೆ ರಿಲೇಷನ್ಸ್. ಸೊ ಅವ್ರ ಜೊತೆಗೆ ಅವ್ರ ಥ್ರೂನೇ ರಿಲೀಸ್ ಮಾಡಿಸ್ತಾ ಇದ್ದೀನಿ ಕಂಪ್ಲೀಟ್ ಆಗಿ. He's releasing the film song. Okay boss.
ಒಂದ್ ನಿಮಿಷ, ಒಂದ್ ನಿಮಿಷ. ಸಾಂಗ್ ನ ನಿರ್ದೇಶಕರು ಕೊನೆಯಲ್ಲಿ ತೋರ್ಸೋಣ. ಮೂರೇ ಜನ ಇರೋದು ಮಾತಾಡೋದಕ್ಕೆ, ನಿರ್ದೇಶಕರು ಮತ್ತೆ ನಾಯಕ ನಟ. ಅವ್ರೊಬ್ರದ್ದು ಮಾತಾದ್ಮೇಲೆ.